ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಹೋಟೆಲ್ ಮ್ಯಾನೇಜರ್ಗೆ ಫೋನ್ ಮಾಡ್ತಾಳೆ. ಏನು ಭಾಗ್ಯ, ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀರಾ, ಏನಾದರೂ ಎಮರ್ಜೆನ್ಸಿನಾ ಅಂತಾರೆ ಮ್ಯಾನೇಜರ್. ಹಾಗೇನೂ ಇಲ್ಲ ಸರ್, ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು ಅಂತಾಳೆ ಭಾಗ್ಯ. ಹೇಳಿ, ಏನು ವಿಷಯ ಅಂತಾರೆ ಮ್ಯಾನೇಜರ್. ಸರ್, ಈ ತಿಂಗಳ ಸಂಬಳ ಸ್ವಲ್ಪ ಬೇಗ ಕೊಡೋದಕ್ಕಾಗುತ್ತಾ? ಹಾಗೆ ಮುಂದಿನ ತಿಂಗಳ ಸಂಬಳನೂ ಈ ತಿಂಗಳ ಸಂಬಳದ ಜೊತೆ ಸೇರಿಸಿ ಕೊಡ್ಬೋದಾ ಅಂತ. ಸರ್, ಮುಂದಿನ ತಿಂಗಳು ಹಾಗೆ ಕೆಲಸ ಮಾಡ್ತೀನಿ ಸರ್ ಅಂತಾಳೆ ಭಾಗ್ಯ. ಹಾಂ ಭಾಗ್ಯ, ಅದಕ್ಕೆ ಪ್ರಾಪರ್ ರೀಸನ್ನ ಕೊಡಬೇಕಾಗುತ್ತೆ ಅಂತಾರೆ ಮ್ಯಾನೇಜರ್. ಸರ್, ರೀಸನ್ ನಿಮಗೆ ಗೊತ್ತಿದೆಯಲ್ಲವಾ, ನಮ್ಮ ಮನೇಲಿ ಆಗ್ತಾ ಇರೋ ತೊಂದರೆ ಸಮಸ್ಯೆಗಳು ಇದೆಲ್ಲ ತುಂಬಾ ಕಷ್ಟ ಕೊಡ್ತಿದೆ ಸರ್. ಅದು ಅಲ್ಲದೆ ನಾನು ನನ್ನ ಮಾವಂಗೆ ಕಾರ್ ಕೊಡ್ಸೋಕ್ಕೆ ಅಂತ ಡೌನ್ ಪೇಮೆಂಟ್ ಮಾಡಿದ್ದೀನಿ ಸರ್. ಆಮೇಲೆ ನನ್ನ ಮಗಳ ಕಾಲೇಜಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಖರ್ಚು ಬೇರೆ ಬಂದಿದೆ, ಅದಕ್ಕೆ ಇದಕ್ಕೆಲ್ಲ ಎಕ್ಸ್ಟ್ರಾ ದುಡ್ಡು ಬೇಕಾಗಿದೆ ಸರ್, ಅದಕ್ಕೆ ಅಂತಾಳೆ ಭಾಗ್ಯ. ಸರಿ ಭಾಗ್ಯ, ನನಗೆಲ್ಲ ಅರ್ಥ ಆಗುತ್ತೆ, ಈ ಥರದ್ದು ಒಂದು ಅವಕಾಶ ನಮ್ಮಲ್ಲಿದೆ. ನಾನೊಂದು ಕೆಲಸ ಮಾಡ್ತೀನಿ, ನಾಳೆ ನಮ್ಮ ಎಚ್ ಆರ್ ಟೀಮ್ ಹತ್ರ ಮಾತಾಡಿಬಿಟ್ಟು ಮುಂದಿನ ಪ್ರೊಸೀಜರ್ ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ನಾಳೆ ಸ್ವಲ್ಪ ಸೈನ್ ಹಾಕೋದಿರುತ್ತೆ, ಅದನ್ನು ನೋಡಿಕೊಂಡು ಮುಂದುವರ್ಸೋಣ. And one more thing Bhagya, ಎರಡು ತಿಂಗಳು ಸಂಬಳ ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಕೆಲಸ ಬಿಟ್ಟು ಹೋಗಬಾರ್ದು ಅಂತಾರೆ ಮ್ಯಾನೇಜರ್. ಇಲ್ಲ ಸರ್, ಖಂಡಿತ ಇಲ್ಲ, ಈ ಕೆಲಸ ನಮ್ಮ ಮನೇಲಿ ಎಲ್ರಿಗೂ ಊಟ ಹಾಕ್ತಿದೆ ಸರ್, ಅದನ್ನು ಬಿಟ್ಟು ನಾನು ಎಲ್ಲಿ ಹೋಗಲಿ ಹೇಳಿ, ಖಂಡಿತ ಇಲ್ಲೇ ಕೆಲಸ ಮುಂದುವರಿಸ್ತೀನಿ ಅಂತಾಳೆ ಭಾಗ್ಯ. ಓಕೆ ಭಾಗ್ಯ, ನಾಳೆ ಹೋಟೆಲ್ಗೆ ಬನ್ನಿ, ಎಲ್ಲ ವ್ಯವಸ್ಥೆ ಮಾಡೋಣ, ಗುಡ್ ನೈಟ್ ಅಂತಾರೆ ಮ್ಯಾನೇಜರ್. ಗುಡ್ ನೈಟ್ ಸರ್ ಅಂತ ಕಾಲ್ ಕಟ್ ಮಾಡ್ತಾಳೆ ಭಾಗ್ಯ. ಈಚೆ ಶ್ರೇಷ್ಠ ಯಾರ ಹತ್ರ ಕೇಳಿದರೆ ಇನ್ಫಾರ್ಮೇಷನ್ ಸಿಗ್ಬೋದು? ಹಾಂ, ಇದ್ದಾಳಲ್ಲ ಪಿ ಆರ್ ಒ, ಅವಳ ಹತ್ರ ಎಲ್ಲ ಕಮ್ಮಿ ಕಂಪ್ನಿ ಡೀಟೇಲ್ಸು ಇರುತ್ತೆ, ಅವಳಿಗೆ ಕೇಳಿದರೆ ಹೇಳ್ತಾಳೆ ಅಂತ ಕಾಲ್ ಮಾಡ್ತಾಳೆ. ಏನು ವಿಷಯ ಫೋನ್ ಮಾಡಿದ್ದು ಅಂತಾಳೆ ಫ್ರೆಂಡ್. ನನಗೆ ಸಿಟಿ ಆಫ್ ಲೈಫ್ ಹೋಟೆಲ್ಸ್ದು ಡೀಟೇಲ್ಸ್ ಬೇಕಿತ್ತು ಅಂತಾಳೆ ಶ್ರೇಷ್ಠ. ಅವರದ್ದು ಸಿಕ್ಕಾಪಟ್ಟೆ ಬ್ರ್ಯಾಂಚಸ್ ಇದೆ ಕಣೆ ಅಂತಾಳೆ ಫ್ರೆಂಡ್. ಓಕೆ, ಓನರ್ ಒಬ್ಬರೇ ಅಲ್ವಾ, ಮ್ಯಾನೇಜ್ಮೆಂಟ್ ಡೀಟೇಲ್ಸ್ ಬೇಕಿತ್ತು ಅಂತಾಳೆ ಶ್ರೇಷ್ಠ. ಫೈವ್ ಮಿನಿಟ್ಸ್ ಕೊಡು ಹೇಳ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ಫ್ರೆಂಡ್. ಇದು ಒಂದು ಡೀಟೇಲ್ಸ್ ಸಿಗಲಿ ಕಣೆ, ಓನರ್ ಯಾರಾದರೂ ಪರವಾಗಿಲ್ಲ, ಎಷ್ಟು ದುಡ್ಡು ಕೊಟ್ಟಾದರೂ ಸರಿ, ನಿನ್ನನ್ನಂತೂ ಕೆಲಸದಿಂದ ಕಿತ್ತು ಹಾಕಿಸಿ ಹಾಕಿಸ್ತೀನಿ ಅಂತಾಳೆ ಶ್ರೇಷ್ಠ. ಆಗ ಅವಳ ಫ್ರೆಂಡ್ ವಾಪಸ್ ಫೋನ್ ಮಾಡಿ ಮ್ಯಾನೇಜ್ಮೆಂಟ್ ಡೀಟೇಲ್ಸ್ನ ಹೇಳ್ತಾಳೆ. Thank you so much, bye ಅಂತ ಕಾಲ್ ಕಟ್ ಮಾಡ್ತಾಳೆ ಶ್ರೇಷ್ಠ. Don't worry ಭಾಗ್ಯ, ನಿನ್ನ ಹೇಗೆ ದಾರಿಗೆ ತರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತಾಳೆ. ಈಚೆ ಭಾಗ್ಯ, ಅತ್ತೆ ಮಾವ ನಾಳೆ ನಿಮಗೆ ದೊಡ್ಡ ಸರ್ಪ್ರೈಸ್ ಕಾದಿದೆ ಅಂತಾಳೆ. ಬೆಳಿಗ್ಗೆ ತನ್ವಿ ಗುಂಡಣ್ಣ ಮನೆಯಿಂದ ಹೊರಗಡೆ ಹಾಕಿರೋ ರಂಗೋಲಿ ನೋಡಿ, ಅಮ್ಮ ರಂಗೋಲಿ ಕಾಂಪಿಟೇಷನ್ ಇದೆಯಾ ಅಂತಾನೆ ಗುಂಡಣ್ಣ. ಅಮ್ಮ ರಂಗೋಲಿ ಸೂಪರಾಗಿ ಹಾಕಿದ್ಯಾ ಅಮ್ಮ ಅಂತಾಳೆ ತನ್ವಿ. ಏನಕ್ಕ ಇಷ್ಟು ದೊಡ್ಡ ರಂಗೋಲಿ ಹಾಕಿದ್ದ, ನಮಗೆಲ್ಲ ನೀನು ಕೊಟ್ಟಿರೋ ಬಟ್ಟೆ ಹಾಕ್ಕೊಂಡು ಬಾ ಅಂತ ಹೇಳಿದೆ ನೋಡು, ನಾವೆಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ವಿ ಅಂತಾಳೆ ಪೂಜಾ. ಭಾಗ್ಯ, ಹಬ್ಬ ಎಲ್ಲ ಮುಗೀತಲ್ವಾ, ಮತ್ತ್ಯಾಕೆ ಎಲ್ಲರೂ ತಯಾರಾಗಿ ಬರೋಕೆ ಹೇಳಿದೆ ಅಂತಾರೆ ಸುನಂದ. ಹೇಳ್ತೀನಿ ಹೇಳ್ತೀನಿ ಅನ್ನುವಾಗ ಭಾಗ್ಯಂಗೆ ಕಾಲ್ ಬರುತ್ತೆ. ಹಾಂ ಸರ್, ಹೊರಟಿದ್ದೀವಿ ಸರ್, ಇನ್ನು ಸ್ವಲ್ಪ ಹೊತ್ತಲ್ಲಿ ಇರ್ತೀವಿ ಸರ್, thank you ಅಂತ ಕಾಲ್ ಕಟ್ ಮಾಡ್ತಾಳೆ ಭಾಗ್ಯ. ಯಾವ ಕಡೆ ಹೋಗ್ತಿದ್ದೀವಮ್ಮ ನಾವು ಅಂತಾರೆ ಧರ್ಮರಾಜ್. ಅಮ್ಮ ನಮ್ಮನ್ನು ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ಯಾ ಅಂತಾನೆ ಗುಂಡಣ್ಣ. ಹೊರಡಿ ಹೊಡಿ ಎಲ್ಲ ಗೊತ್ತಾಗುತ್ತೆ ಅಂತ ಆಟೋನ ಕರೀತಾಳೆ. ಎಲ್ಲರೂ ಆಟೋ ಹತ್ಕೊಂಡು ಹೋಗ್ತಾರೆ. ಈಚೆ ಶ್ರೇಷ್ಠ ಕೂತ್ಕೊಂಡು ಎಲ್ಲಿ ಹೋದ್ಲಿ ಇವಳು, ಹೆಸ್ರಿಗೆ ಮಾತ್ರ ದೊಡ್ಡ ಜನ, ಟೈಮ್ ಸೆನ್ಸ್ ಇಲ್ಲ ಅಂತ ಕಾಲ್ ಮಾಡಿ ಮೇಡಮ್ ಎಲ್ಲಿದ್ದೀರಾ ಅಂತಾಳೆ. ಆಲ್ರೆಡಿ ಇಲ್ಲೇ ಇದ್ದೀನಿ, ನೀವು ಎಲ್ಲಿದ್ದೀರಾ ಅಂತ ಮೇಡಮ್ ಸನ್ನೆ ಮಾಡ್ತಾಳೆ. ಶ್ರೇಷ್ಠ ಬಂದು, ನಿಮ್ಮ ಬಾಸ್ಗಲ್ವಾ ನಾನು ಕಾಲ್ ಮಾಡಿದ್ದು ಅಂತಾಳೆ. ಅಲ್ಲ ಮೇಡಮ್, ನಾನು ಅವರ ಪಿ ಎ, ನೀವು ಅವರನ್ನು ಇಷ್ಟು ಈಸಿಯಾಗಿ ಭೇಟಿ ಮಾಡೋಕ್ಕಾಗಲ್ಲ, ಅವ್ರು ತುಂಬ ಬ್ಯುಸಿ ಇರ್ತಾರೆ ಅಂತಾಳೆ ಮೇಡಮ್. ನಿಮ್ಮ ಬಾಸ್ ಪರ್ಸ್ನಲ್ ನಂಬರ್ ಏನಾದರೂ ಸಿಗ್ಬೋದಾ ಅಂತಾಳೆ ಶ್ರೇಷ್ಠ. ಸಾರಿ, ನಮ್ಮ ಬಾಸ್ ನಂಬರ್ ಏನಾದರೂ ಕಡಲೆಪುರಿ ಅಂದ್ಕೊಂಡ್ರಾ ಊರಿಗೆ ಹಂಚೋಕೆ? ನನ್ನ ಹತ್ರ ಹೇಳಿ ಅಂತಾಳೆ ಮೇಡಮ್. ನಿಮ್ಮ ಹತ್ರ ಹೇಳಿದರೆ ಸೇಫ್ ಅಂತ ಹೇಗೆ ಅಂದ್ಕೊಳ್ಳಿ ಅಂತಾಳೆ ಶ್ರೇಷ್ಠ. ನನ್ನ ಹತ್ರ ಕೇಳಿದರೆ ಅವರಿಗೆ ತಲುಪುತ್ತೆ ಮಾತು ಅಂತಾಳೆ ಮೇಡಮ್. ಇದೇ ಕೊನೆ ಮಾತಾ ಅಂತಾಳೆ ಶ್ರೇಷ್ಠ. ಹೌದು, ನೀವೇನು ಹೊರಡಿ ಅಂತಾಳೆ ಮೇಡಮ್. ಆಗ ಶ್ರೇಷ್ಠ ಹೋಗಿ ವಾಪಸ್ ಬಂದು ಕೂತ್ಕೊಂಡು, ನಿಮ್ಮ ಮೇಡಮ್ಗೆ ಕಾಲ್ ಮಾಡಿ ಇದು ಭಾಗ್ಯನಿಗೆ ಸಂಬಂಧಪಟ್ಟಿರೋ ವಿಷಯ ಅಂತ ಹೇಳು ಅಂತಾಳೆ ಶ್ರೇಷ್ಠ. ಆಗ ಅವಳು ಬಾಸ್ಗೆ ಕಾಲ್ ಮಾಡಿ, ಮೇಡಮ್ ಕೆಫೆನಲ್ಲಿ ಕ್ಲೈಂಟ್ನ ಮೀಟ್ ಮೀಟ್ ಮಾಡಬೇಕಾಗಿತ್ತಲ್ವ, ಇಲ್ಲಿಗೆ ಬಂದಿದ್ದೆ, ಅವ್ರು ನಿಮಗೆ ಕಾಲ್ ಮಾಡೋಕೆ ಹೇಳಿದರು ಅಂತಾಳೆ. ಏನು ವಿಷಯ ಅಂತ ಕರೆಕ್ಟಾಗಿ ಹೇಳು ಅಂತಾಳೆ ಬಾಸ್. ಸಾರಿ ಮೇಡಮ್, ನಿಮ್ಮ ಹತ್ರನೇ ಮಾತಾಡಬೇಕಂತೆ ಅಂತಾಳೆ. I am not interested ಅಂತ ಹೇಳು ಅಂತಾಳೆ ಬಾಸ್. ನಾನು ಅದನ್ನೇ ಹೇಳಿದೆ, ಅದ್ಯಾರೋ ಭಾಗ್ಯ ಅವರಿಗೆ ಸಂಬಂಧಪಟ್ಟಿರೋ ವಿಷಯ ಅಂತ ಹೇಳಿದರು ಅಂತಾಳೆ ಮೇಡಮ್. ಆಗ ಬಾಸ್, ಭಾಗ್ಯನ ಬಗ್ಗೆನಾ, ಅವರಿಗೆ ಫೋನ್ ಕೊಡು ಅಂತಾಳೆ. ಶ್ರೇಷ್ಠ ಹಲೋ ಅಂತಾಳೆ. ನಿನ್ನ ಹೆಸರು ಅಂತಾಳೆ ಬಾಸ್. ಶ್ರೇಷ್ಠ ಅಂತಾಳೆ. ಎಸ್ ಶ್ರೇಷ್ಠ, ನನ್ನ ಲೈಫ್ನ ಹೇಟೆಸ್ಟ್ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಿದ್ಯಾ, ಒಂದು ಕೆಲಸ ಮಾಡು, ನೀನು ಎಲ್ಲಿದೆಯೋ ಅಲ್ಲೇ ಇರು, ಇನ್ನು ಐದು ನಿಮಿಷದಲ್ಲಿ ನಾನು ಅಲ್ಲಿರ್ತೀನಿ ಅಂತಾಳೆ ಬಾಸ್. ಈಚೆ ಭಾಗ್ಯನ ಮನೆಯವರೆಲ್ಲ ಕಾರ್ ಶೋರೂಮ್ಗೆ ಕರ್ಕೊಂಡು ಬರ್ತಾಳೆ. ಇಲ್ಯಾಕೆ ಕರ್ಕೊಂಡು ಬಂದಿದ್ಯಾ ಅಂತ ಎಲ್ಲರೂ ಕೇಳ್ತಾರೆ. ಯಾಕೆಂದರೆ ನಾವು ಇವತ್ತು ಮಾವಂಗೆ ಕಾರ್ ತಗೋತಿದ್ದೀವಿ ಅಂತಾಳೆ ಭಾಗ್ಯ. ನನಗೆ ಇದೆಲ್ಲ ಯಾಕಮ್ಮ ಅಂತಾರೆ ಧರ್ಮರಾಜ್. ಈಗ ಯಾರೂ ಇದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ, ನಾನು ಈಗಾಗಲೇ ಡೌನ್ ಪೇಮೆಂಟ್ ಮಾಡಾಯಿತು ಅಂತಾಳೆ ಭಾಗ್ಯ. ಭಾಗ್ಯ ಫುಲ್ ಸ್ಪೀಡ್ ನೀನು ಅಂತಾಳೆ ಸುಂದ್ರಿ. ಸೂಪರ್ ಅಕ್ಕ, ತುಂಬ ಖುಷಿ ಆಗ್ತಿದೆ ಅಂತಾಳೆ ಪೂಜಾ. ಆಗ ಶೋರೂಮ್ನವರು ಬೊಕ್ಕೆನ ಕೊಟ್ಟು welcome ಮಾಡಿ, ಮೇಡಮ್ ಇದೇ ನಿಮ್ಮ ಕಾರು ಅಂತಾರೆ. ವಾವ್ ಅಮ್ಮ, ಇದೇನಾ ಕಾರು ಅಂತಾನೆ ಗುಂಡಣ್ಣ. ಎಲ್ಲರೂ ಖುಷಿ ಆಗ್ತಾರೆ. ಈಚೆ ಶ್ರೇಷ್ಠನ ಮೀಟ್ ಮಾಡೋದಕ್ಕೆ ಬಾಸ್ ಮೇಡಮ್ ಬರ್ತಾಳೆ. ದೂರದಿಂದ ಶ್ರೇಷ್ಠನ ನೋಡಿ ಸ್ಮೈಲ್ ಮಾಡಿ ಬರ್ತಾಳೆ. ಕೂತ್ಕೊಂಡು ಯಾರು ನೀನು ಅಂತಾಳೆ. ಆವಾಗ ನಿನ್ನ ಜೊತೆ ಮಾತಾಡಿದ್ನಲ್ಲ ಶ್ರೇಷ್ಠ ಅಂತ ಅಂತಾಳೆ ಶ್ರೇಷ್ಠ. ಹೋ good, nice to meet you Shreshtha ಅಂತ ಕೈ ಕೊಡ್ತಾಳೆ ಬಾಸ್. ಈಚೆ ಭಾಗ್ಯ, ಮಾವ ಕಾರ್ ಚೆನ್ನಾಗಿದೆ ಅಂತಾಳೆ. ಅದನ್ನು ಕೇಳ್ತೀಯಲ್ಲ, ಬಹಳ ದೊಡ್ಡ ಉಡುಗೊರೆ ಆಯಿತು ಅಂತಾರೆ ಧರ್ಮರಾಜ್. ಆದರೂ ಈ ನಿರ್ಧಾರ ತಗೊಳ್ಳೋಕ್ಕೂ ಮುಂಚೆ ನೀನು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತಮ್ಮ ಅಂತಾರೆ ಕುಸುಮ. ಭಾಗ್ಯ ತುಂಬ ಖುಷಿ ಆಗ್ತಿದೆ ಕಣೆ, ಅತ್ತೆ ಮಾವನಿಗೆ ಊಟ ಹಾಕೋಕೆ ಕಷ್ಟ ಅನ್ನೋ ಈ ಕಾಲದಲ್ಲಿ ನೀನು ಅವರಿಗೆ ಇಂಥ ದೊಡ್ಡ ಕಾರ್ ಕೊಡಿಸಿದ್ಯಲ್ಲ, ನಿಜವಾಗ್ಲೂ ನೀನು ನನ್ನ ಮಗಳು ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗ್ತಿದೆ ಕಣೆ ಅಂತಾರೆ ಸುನಂದ. ಅಮ್ಮ ಹಾಗೆಲ್ಲ ಏನೂ ಇಲ್ಲ, ಎಲ್ಲರೂ ಹುಗ್ಳಿ ಹುಗ್ಳಿ ಅಟ್ಟಕ್ಕೆ ಏರಿಸ್ಬೇಡಿ ನನ್ನ ಅಂತಾಳೆ ಭಾಗ್ಯ. ಗುಂಡಣ್ಣ ತನ್ವಿ ಕಾರನ್ನು ಮುಟ್ಟಿ ಖುಷಿ ಪಡ್ತಾರೆ. ಈಚೆ ಮೇಡಮ್, ಬೈ the way ನಿನಗೂ ಭಾಗ್ಯಂಗೂ ಏನು ಕನೆಕ್ಷನ್ ಅಂತಾಳೆ. ನನ್ನ ಕನೆಕ್ಷನ್ನು ನಿನ್ನ ಕನೆಕ್ಷನ್ನು ಒಂದೇ, ರಿವೆಂಜ್ ಅಂತಾಳೆ Shreshtha. What is the plan ಅಂತಾಳೆ boss. I have a great plan ಅಂತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.